ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ನೋಡ್ರಿ, ನೆಹೆಮೀಯ ಗ್ರಂಥ 1ನೇ ಅಧ್ಯಾಯ 2ನೇ ವಚನ. ನನ್ನ ಸಹೋದರರಲ್ಲಿ ಒಬ್ಬನಾದ ಅನಾನೀಯನು ಬೇರೆ ಕೆಲವು ಜನರು ನನ್ನ ಬಳಿಗೆ ಬಂದು ನೆಹೆಮೀಯ ಯೆರೂಸಲೇಮ ಸಮಾಚಾರವನ್ನು ತಿಳಿಸಿದರು. ಯೆರೂಸಲೇಮ ಸಮಾಚಾರವನ್ನು ನೆಹೆಮೀಯಗೆ ತಿಳಿಸಿದರು. ನೆಹೆಮೀಯ ಒಂದು ರಾಜನ ಹತ್ರ ಪಾನದಾಯಕನಾಗಿ ಕೆಲಸ ಮಾಡ್ತಾ ಇದ್ನು. ಬಂದು ಯೆರೂಸಲೇಮ ಸಲುವಾಗಿ, ನೋಡಪ್ಪ, ಯೆರೂಸಲೇಮ ಬೆಂಕಿಯಿಂದ ಸುಟ್ಟಾಕ್ಬಿಟ್ಟಿದ್ದಾರೆ, ಏನು ನಮಗೆ ಚಿಂತೆ, ಕಣ್ಣೀರು, ದುಃಖ, ಬಹುವೇದನೆ ಎಲ್ಲ ಇದೆ, ಪ್ರಕಾರಗಳು ಕೆಡವಿ ಹಾಕಿಬಿಟ್ರು, ನಾವೇನು ಮಾಡಬೇಕು, ದಾಸತ್ವಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂತ ಹೇಳಿದಾಗ ನೆಹೆಮೀಯ ಮಾತು ನೋಡ್ರಿ. ನೆಹೆಮೀಯ ಯೆರೂಸಲೇಮಿನ ಸಮಾಚಾರವನ್ನು ತಿಳಿಸಿದರು. ಯೆರೂಸಲೇಮನ ಪೌಳಿಗೋಡೆಗಳನ್ನು ಕೆಡವಲ್ಪಟ್ಟಿದ್ದಾರೆ, ಆದರೆ ಬಾಗಿಲುಗಳು ಬೆಂಕಿಯಿಂದ ಸುಟ್ಟಲ್ಪಟ್ಟಿದ್ದಾರೆ. ಈ ವಾರ್ತೆ ನೆಹೆಮೀಯಗೆ ತಿಳಿಸಿದಾಗ ನೆಹೆಮೀಯ ಭಾರಿ ಚಿಂತಗೊಂಡು, ಪಾ ನಿನಗೆ ಸ್ತೋತ್ರ ಸ್ತೋತ್ರ, ಮೋಶೆ ಧರ್ಮಶಾಸ್ತ್ರವನ್ನು ನಾವು ಮೀರಿದ್ದೀವಿ, ಪಾಪ ಮಾಡಿದ್ದೀವಿ, ಇಸ್ರಾಯೇಲ್ ಜನಗಳು ನಾವು ಪಾಪ ಮಾಡಿದ್ದೀವಿ ಅಂತ ಪ್ರಾರ್ಥನೆ ಮಾಡಿ ದೇವರಿಗೆ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದ್ದಾನೆ. ಭಾರಿ ಹೃದಯ ಎಲ್ಲ ದೇವರ ಮೇಲೆ ಹಾಕಿದ್ದಾನೆ ಭಾರವನ್ನು, ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರು ಪ್ರೀತಿಯಿಂದ ನೆಹೆಮೀಯಗೆ ಪ್ರಾರ್ಥನೆ ಕೇಳಿದ್ದಾರೆ. ಈ ವಾರ್ತೆಯನ್ನು ಕೇಳಿದ ಕೆಲವು ದಿನಗಳು ರೋಗಿಸುತ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ರೋದನೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಪರಲೋಕದಲ್ಲಿ ಇದ್ದ ದೇವರಿಗೆ ವಿಜ್ಞಾಪನ ಮಾಡುತ್ತಾ ಇದ್ದನು. ಒಂದಿನ ಅಲ್ಲ, ಎರಡು ದಿನ ಅಲ್ಲ, 4-5 ತಿಂಗಳು ಪ್ರಾರ್ಥನೆ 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 ಅಂತ ಮಾಡ್ತಾ ಇದ್ದಾನೆ. ಇಂದಿನ ದಿವಸದಲ್ಲಿ ನಮ್ಮ ಕುಟುಂಬದಲ್ಲಿ ಚಿಂತೆ ಇದೆಯಾ? ಬಾಧೆ ಇದೆಯಾ? ನೆಮ್ಮದಿ ಇದೆಯಾ? ಎಷ್ಟೋ ಚಿಂತೆ. ನಮ್ಮ ಪ್ರಾಕಾರಗಳು ಕಿತ್ತು ಹೋಗ್ತಾ ಇದ್ವು, ಸಾಲಗಳು ಮಿತಿ ಮೀರ್ತಾ ಇದ್ದಾವೆ, ಕುಟುಂಬ ವ್ಯವಸ್ಥೆ ಬಿದ್ದೋಗ್ತಾ ಇದೆ, ದರಿದ್ರ, ಮಕ್ಕಳಿಗೆ ಊಟ ಕೇಳುತ್ತಾರೆ. ಏನ್ ಮಾಡಬೇಕು? ಬದುಕು ಬಂಡಿ ಸಾಗ್ತಾ ಇಲ್ಲ. ಕೆಲಸಕ್ಕೆ ಹೋಗು ಅಂದ್ರೆ ಡಿಗ್ರಿ, ನಾನು ಏನು ಓದ್ಕೊಂಡ ಅಂತ ತಿಳ್ಕೊಂಡೀಯಾ? ಹೆಮ್ಮೆ. ಯಾವ್ದಾರ ಕೆಲಸಕ್ಕೆ, ಕೂಲಿ ಕೆಲಸಕ್ಕೆ ಹೋಗು ಅಂದ್ರೆ, ಏ ಹೋಗೋ, ಯಾರು ಮಾಡ್ತಾರೆ, ಆಗಲೆಲ್ಲ ಕೆಲಸ ಮಾಡಿಸ್ತಾನೆ. ನೆಮ್ಮದಿಯಿಂದ ಇರಬೇಕು ಅಂದ್ರೆ ಕೆಲಸವನ್ನು ನಂಬಿಕೆ ಬೇಕು. ಕೆಲಸವನ್ನು ನಂಬಿಕೊಂಡ್ರೆ ಮಕ್ಕಳು ಊಟಕ್ಕೆ ಕೊರತೆ ಇರಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಸಾಲಗಳು ನಮ್ಮ ಮೇಲೆ ಬರ್ತಾ ಇದಾವೆ ಅಂದ್ರೆ ನಮ್ದು ತಪ್ಪಿದೆ. ಮನೆಗೆ ಬಂದ್ರೆ ಸಾಕು, ಮನೆಗೆ ಬಂದ್ರೆ ಸಾಕು, ಹೊಡೆದಾಟ, ಮನಃಶಾಂತಿ ಇರಲ್ಲ, ಎಷ್ಟೋ ವಿಧವಾದ ಚಿಂತೆ, ಚಿಂತೆ ಬಹು ವೇದನೆ ಅದೇ ಕಳ್ಕೊಂಡಿರುತ್ತೆ. ದರಿದ್ರ ದರಿದ್ರ ನಿಮ್ಮನ್ನು ಸುತ್ತಕೊಳ್ತಾ ಇರುತ್ತೆ. ಯಾಕಿದಲ್ಲ ಯೆರೂಸಲೇಮನ ಪ್ರಾಕಾರಗಳು ಏಕೆ ಸುಟ್ಟು ಹಾಕಿಬಿಟ್ಟಿದ್ದಾರೆ? ಏಕೆ ದೇವರು ನಮ್ಮನ್ನು ಇಷ್ಟು ದರಿದ್ರವಾಗಿ ನಡೆಸ್ತಾ ಇದ್ದಾನೆ ಅಂತ ದೇವರಿಗೆ ಎದುರು ತಿರುಗಬಹುದು, ದೇವರಿಗೆ ಪ್ರಾರ್ಥನೆ ಮಾಡ್ಬೋದು. ಆದರೆ ನಮ್ಮ ಕುಟುಂಬದಲ್ಲಿ ಶಾಂತಿ ಇರಬೇಕು ಅಂದರೆ ನಾವು ನಮಗೆ ಏನು ಕಮ್ಮಿ ಆಗಿದೋ ಅದನ್ನು ಜಯಿಸಬೇಕು. ಜಯಿಸುವರಂತಾಗಿ ನಾವು ಇರಬೇಕು. ಪರೀಕ್ಷೆ ಇರ್ತವೆ. ಯೋಬನ ಪರೀಕ್ಷೆ, ಯೋಬು ಎಲ್ಲ ಕಳ್ಕೊಂಡಿದ್ದಾನೆ. ಅದರಲ್ಲಿ ನೋಡ್ತಾ ಇದ್ದಾನೆ ದೇವರು ಯೋಬು ಏನ್ ಮಾತಾಡ್ತಾನೋ ಅಂತ ನೋಡ್ತಾ ಇದ್ದಾನೆ. ಆದರೆ ಯೋಬು ದೇವರಿಗೆ ಎದುರು ತಿರುಗಿದ. ಯಾಕೆಂದ್ರೆ ನನ್ನ ನೀತಿ, ನನ್ನ ನೀತಿ ಅಂತ ಹೆಮ್ಮೆ, ಗರ್ವ, ಅದನ್ನು ತಗ್ಗಿಸುವ ತನಕ ಸುಮ್ಮಕದನ್ರಿ. ಯೋಬನ ಗರ್ವವನ್ನು ನೋಡಿ. ಯಾಕೆಂದ್ರೆ ಮನುಷ್ಯನಿಗೆ, ಸಾಧಾರಣವಾಗಿ ಮನುಷ್ಯನಿಗೆ ಶೋಧನೆ ಬರ್ತವೆ.
ಯಾವ ಶೋಧನೆ ನಿನಗೆ ಒಳಗಾಗಲ್ಲ. ಎಷ್ಟು ಶೋಧನೆ ಬೇಕು ಅಷ್ಟೇ ಶೋಧನೆ ಬರ್ತವೆ. ಇಲ್ಲಿ ಸಹೋದರರು ಹನನಿ ಬಂದು ನೆಹೆಮೀಯಗೆ ಹೇಳಿದಾನೆ. ನೆಹೆಮೀಯ ಪ್ರಾರ್ಥನೆ ಮಾಡಿದಾನೆ, ಅಳುತ್ತಾ ಇದ್ದಾನೆ, ಭಾರಿ ಅಳುತ್ತಾ ಇದ್ದಾನೆ. ಗೋಡೆಗಳು ಕೆಡವಲ್ಪಟ್ಟಿದ್ದಾರೆ, ಪ್ರಾಕಾರಗಳು ಬಿದ್ದೋಗಿದ್ದಾವೆ, ಬಾಗಿಲುಗಳು ಬೆಂಕಿಯಿಂದ ಸುಟ್ಟಾಕ್ಬಿಟ್ಟಿದ್ದಾರೆ ನೆಹೆಮೀಯ ಅಂತ ಈ ವಾರ್ತೆಯನ್ನು ಕೇಳಿದಾಗ ಅಳ್ತಾ ಇದ್ದಾನೆ, ರೋದನ ಮಾಡ್ತಾ ಇದ್ದಾನೆ. ಪ್ರಾರ್ಥನೆ, ನಮ್ಮ ಕುಟುಂಬಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಿದ್ದೀವ? ನಮ್ಮ ಆತ್ಮ ನರಕಕ್ಕೆ ಹೋಗ್ತಾ ಇದೆ ಅಂತಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವ? ಪ್ರಾರ್ಥನೆ ಮಾಡ್ರಿ, ರೋದನೆಯಿಂದ ಪ್ರಾರ್ಥನೆ ಮಾಡ್ರಿ. ಆಕಾಶದಲ್ಲಿರುವ ಯೇಸು ಕ್ರಿಸ್ತನು, ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಮೊರೆ ದಿನ ದಿನವೂ ಕೇಳ್ತಾನೆ. ಹೇಗಿದೆ ಇವರ ಹೃದಯವು ಅಂತ ನೋಡ್ತಾನೆ. ಸಿದ್ಧಿಗೆ ಬಂದಿದೆಯಾ ಇಲ್ಲ, ಮೆತ್ತನ ಹೃದಯವಾಗಿದೆಯಾ ಇಲ್ಲ ಅಂತ ನೋಡ್ತಾನೆ. ಪರೀಕ್ಷೆ ಬರ್ತವೆ, ಕಷ್ಟಗಳು ಬರ್ತವೆ. ನಮ್ಮ ಮನೆಯೇ ನಮಗೆ ಕುಟುಂಬ ವ್ಯವಸ್ಥೆ. ನಮ್ಮ ಮನೆ ಸಮಾಧಾನವಾಗಿದ್ದರೆ ನಾವು ಹೊರಗಡೆ ಹೋಗಿ ಜಯಿಸ್ಬೋದು. ನಮ್ಮ ಮನೆಯಲ್ಲಿ ಜಯಿಸ್ಬೇಕು. ನಮ್ಮ ಮನೆಯಲ್ಲಿ ಜಯಿಸಿದ ನಂತರ ಊರನ್ನು ಜಯಿಸ್ತೀಯಾ, ಮಂಡಲವನ್ನು ಜಯಿಸ್ತೀಯಾ, ಜಿಲ್ಲೆಯನ್ನು ಜಯಿಸ್ತೀಯಾ, ರಾಷ್ಟ್ರವನ್ನು ಜಯಿಸ್ತೀಯ. ನಿನಗೆ ಮನಃಶಾಂತಿ ಇರುವುದು ಮನೆ. ಮನೆಯಲ್ಲಿಯೇ ಮನಃಶಾಂತಿ ಇಲ್ದಂಗೆ ಸೈತಾನನು ಮಾಡ್ತಾನೆ. ಕುಟುಂಬ ವ್ಯವಸ್ಥೆಯನ್ನು ಗೃಹ ನಿರ್ವಾಹಕತ್ವ ಅಂತಾರೆ. ಕುಟುಂಬ ವ್ಯವಸ್ಥೆಯನ್ನು ನಡೆಸ್ಕೋಬೇಕು. ಇಲ್ಲಿ ದೇವರಿಗೆ ಏಕೆ ಕೋಪ ಬಂತು? ಅವರು ಸರಿಯಲ್ಲಿ ದಾರಿಯಲ್ಲಿ ಇಲ್ಲ, ರಾಜನೂ ಇಲ್ಲ. ಅಂದಿನ ದಿವಸದಲ್ಲಿ ನೋಡ್ರಿ, ಜಕ್ರಿಯ 7ನೇ ಅಧ್ಯಾಯ. ಜಕ್ರಿಯ ವಾಕ್ಯವು ದಯಪಾಲಿಸಿದನು. ಜಕ್ರಿಯನಿಗೆ ದೇವರು ಮಾತು ಕೊಟ್ಟನ. ನೋಡು ಜಕ್ರಿಯ, ವಾಕ್ಯವನ್ನು ದಯಪಾಲಿಸಿದನು. 70 ವರ್ಷಗಳು ಸೆರೆಯಲ್ಲಿ ಇರ್ತಾರೆ ಇವರು. ಯೆರೂಸಲೇಮನನ್ನು ಅವಮಾನವಾಗುತ್ತೆ. ಅವಮಾನ ಅಂದ್ರೆ ಏನ್ರಿ? ನಮ್ಮ ಕುಟುಂಬಗಳಲ್ಲಿ ಅವಮಾನ, ನಿಂದೆ. ಯೇಸು ಕ್ರಿಸ್ತ ನಂಬಿಕೊಂಡ್ರೆ ನಿಂದೆ, ಕಣ್ಣೀರು, ಬೆವರು ಸುರಿಸಿ ಕಷ್ಟಪಟ್ಟರು ನಮ್ಮ ಹಣವನ್ನು ಕದ್ದೊಯ್ಯುವುದರೆ, ಕಳ್ಳ ಕದ್ದುವುದಕ್ಕೆ, ಕಚ್ಚುವುದಕ್ಕೆ, ಕೊಯ್ಯುವುದಕ್ಕೆ ಬರ್ತಾನೆ. ಕ್ರಿಸ್ತನು ನಂಬಿಕೊಂಡ್ರೆ ಸಾಕು, ಎಷ್ಟೋ ಕಷ್ಟ, ಎಷ್ಟೋ ಬಾಧೆ.
ಯೆರೂಸಲೇಮ ಅವಮಾನವು ಸುಟ್ಟು ಬಿಟ್ಟಿದ್ದಾರೆ, ಪ್ರಾಕಾರಗಳು ಸುಟ್ಟು ಬಿಟ್ಟಿದ್ದಾರೆ. ಎಷ್ಟು ವಿಧವೆ, ಅನಾಥರು, ವಿದೇಶಿಗೆ ವಲಸು ಹೋಗೋರು, ದರಿದ್ರವು ಸೆರೆಯಲ್ಲಿ ಹಾಕಿಬಿಟ್ಟಿದ್ದಾರೆ. ಕರ್ಕೊಂಡೋಗಿ ವಲಸು ಕರ್ಕೊಂಡೋಗಿ ಬೇರೆ ಊರುಗಳಿಗೆ ವಲಸು ಹೋದರು, ವಿದೇಶಿಗಳಿಗೆ ಅನಾಥರು, ದರಿದ್ರರು, ವಿಧವೆಯರು ಸೆರೆಯಲ್ಲಿ ಹಾಕಿಬಿಟ್ಟಿದ್ದಾರೆ. ಎಷ್ಟು ಕಣ್ಣೀರು, ಎಷ್ಟು ಬಾಧೆ. ಗಂಡ ಇದ್ರು ಇಲ್ದಂಗೆನೆ ಇಂದಿನ ದಿವಸ, ಹೆಂಡತಿ ಇದ್ರು ಇಲ್ದಂಗನೆ. ಒಬ್ರಿಗೊಬ್ರು ಹೆಂಗ ಬಾಯ್ ಮಾಡ್ಕೊಂತಾರೆ, ಹೆಂಗ ಬಡ್ದಾಡ್ಕೊಂತಾರೆ, ಹೆಂಗ ಹೊಡೆದಾಡ್ಕೊಂತಾರೆ. ಏಕೆ ಕಚ್ಚಾಟ ಜಂಜಾಟ ಇಡೋನು ಸೈತಾನನಿದ್ದಾನೆ. ಕುಟುಂಬ ವ್ಯವಸ್ಥೆಯನ್ನು ಪಕ್ಕ ದಾರಿಯಲ್ಲಿ ನಡೆಸುವನು ಸೈತಾನನಿದ್ದಾನೆ. ಜಾಗ್ರತೆ. ನಿಮ್ಮ ಕಟ್ಟಡಗಳು, ನಿಮ್ಮ ಕುಟುಂಬವನ್ನು ಕಟ್ಕೊಳ್ರಿ. ಪ್ರಾರ್ಥನೆ ಮಾಡ್ತಾ ಇದ್ದಾನೆ ನೆಹೆಮೀಯ. ನಾವು ಇಂದಿನ ದಿವಸ ಪ್ರಾರ್ಥನೆ ಮಾಡಬೇಕು, ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಬೇಕು, ನಮ್ಮ ಆತ್ಮ ನರಕಕ್ಕೆ ಹೋಗದ ಹಾಗೆ ಪ್ರಾರ್ಥನೆ ಮಾಡಬೇಕು, ನಮ್ಮ ಫೈನಾನ್ಸ್ ವಿಷಯದಲ್ಲಿ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆಯ ಸ್ತೋತ್ರ, ಸ್ತೋತ್ರ. ಜಕರಿಯನಿಗೆ ವಾಕ್ಯವನ್ನು ದಯಪಾಲಿಸಿದೆ. 70 ವರ್ಷಗಳು ಸೆರೆಮನೆಯಲ್ಲಿ ಹಾಕಿದ್ದಾರೆ. ಯೆರೂಸಲೇಮಿಗೆ ಅವಮಾನ, ಪ್ರಾಕಾರಗಳ ಕೆಡವು ಬಿಟ್ಟಿದ್ದಾರೆ, ಬಾಗಿಲುಗಳು ಸುಟ್ಟು ಬಿಟ್ಟಿದ್ದಾರೆ. ಎಷ್ಟೋ ಅನಾಥರಾಗಿ ತಂದೆ ನೆಹೆಮೀಯ ವೈಕೊಂತ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ರೋದನ ಮಾಡ್ತಾ ಇದ್ದಾನೆ, ಅಳುತ್ತಾ ಇದ್ದಾನೆ. ನಮ್ಮ ಕುಟುಂಬಕ್ಕಾಗಿ ಇಂದಿನ ದಿವಸ ನಾವು ಪ್ರಾರ್ಥನೆ ಮಾಡ್ತೀವ. ಇಬ್ಬರು ಮೂವರು ಕೂಡಿ ಎಲ್ಲಿ ಪ್ರಾರ್ಥನೆ ಮಾಡ್ತೀರ ಅಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದೆ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.